3 8. ಓ, ನೀವು ಸೀನಿಯರ್ ನನಗಿಂತ. ಆಹಾ, ಹೇಗಿದೆ ಮೇಡಮ್ ಮದುವೆ ಲೈಫ್? ಚೆನ್ನಾಗಿದ್ಯಾ? ಯಜಮಾನ್ರು ಬಂದಿಲ್ವಾ? ನಮ್ಮ ಯಜಮಾನ್ರು ಬಂದಿಲ್ಲ, ಪರವಾಗಿಲ್ಲ ಬಿಡಿ. ಅವ್ರು ಬರ್ಲಿಲ್ಲ ಅಂದ್ರೆ ಏನು, ನಾವಿರ್ತೀವಿ ಪ್ರೋಗ್ರಾಮ್ ಅಲ್ಲಿ ಮಜಾ ಮಾಡಕ್ಕೆ ಅಲ್ವಾ? ಅದು ಇಂಪಾರ್ಟೆಂಟ್. ಓಕೆ, ಲವ್ ಫೇಲ್ಯೂರ್ ಆಗಿರೋರು ಎಷ್ಟು ಜನ ಇದ್ದೀರಾ? ಲವ್ ಮಾಡಿರೋರ್ಗಿಂತ ಲವ್ ಬ್ರೇಕಪ್ ಆಗಿರೋರೇ ಜಾಸ್ತಿ ಜನ ಇದ್ದೀರಲ್ರ? ಬರೀ ಲವ್ ಬ್ರೇಕಪ್ ಆಗಿರೋರು ಒಂದ್ಸಲಿ ಕೂಗಾಕಿ ನೋಡೋಣ. ನೀವು ಯಾರು ರವಿ ಸರ್ ಹೇಳಿರೋ ಮಾತನ್ನ ಫಾಲೋ ಮಾಡಿಲ್ಲ. ಪ್ರೀತಿ ಮಾಡಬಾರದು ಅಲ್ಲ, ಪ್ರೀತಿ ಮಾಡಬಾರದು, ಮಾಡಿದರೆ ಬ್ರೇಕಪ್ ಮಾಡಬಾರದು ಅಲ್ವಾ? ಬಟ್ ಆದ್ರೂ ಈ ಬ್ರೇಕಪ್ ಆದ್ಮೇಲೂ ಕೂಡ ಒಂದು ಲವ್ ಪ್ಯಾಚಪ್ ಮಾಡೋದಕ್ಕೆ ಇಲ್ಲಿ ಸಾಕಷ್ಟು ಜನ ಹುಡುಗರು ಹುಡುಗಿರ್ನ ನೋಡಕ್ ಬಂದಿದ್ದಾರೆ, ಹುಡುಗಿರು ಹುಡುಗರ್ನ ನೋಡಕ್ ಬಂದಿದ್ದಾರೆ. ಒಟ್ಟಲ್ಲಿ ಅವ್ರು ಇವ್ರನ್ನ ನೋಡ್ತಾರೆ, ಇವ್ರು ಅವ್ರನ್ನ ನೋಡ್ತಾರೆ. ಆದ್ರೆ ನಾವೆಲ್ಲರೂ ಸೇರಿರೋದು ಒಬ್ರನ್ನ ನೋಡೋದಕ್ಕೆ. ಅವರೇ ನಮ್ಮ ಕ್ರೇಜಿ ಸ್ಟಾರ್. ಕ್ರೇಜಿ ಸ್ಟಾರ್ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ? ಸೌಂಡ್ ಹಾಕಿ. ಕ್ರೇಜಿ ಆಗಿರ್ಬೇಕು, ಸೌಂಡ್ ಹಾಕಿ. ಆಯ್ತು ಆಯ್ತು. ಸೊ ಹಾಗಾದ್ರೆ ಎಲ್ಲರೂ ರೆಡಿನಾ? ಇವತ್ತು ಬರೀ ರವಿ ಸರ್ ಹಾಡುಗಳನ್ನೇ ಕೇಳ್ತೀವಿ, ರವಿ ಸರ್ ಜೊತೆ ಮಾತಾಡ್ತೀವಿ ಅಂಡ್ ಒಂಚೂರು ರವಿ ಸರ್ ಜೊತೆ ಫ್ಲರ್ಟು ಮಾಡೋಣ, ಓಕೆನಾ? ರವಿ ಸರ್ ಹತ್ರ ಕೇಳೋಣ, ಒಂದು ಹುಡುಗ ಹೇಗೆ ಪ್ರಪೋಸ್ ಮಾಡಬೇಕು, ಪ್ರೀತಿ ಹೇಗೆ ಮಾಡಬೇಕು, ಜೀವನದ ಬಗ್ಗೆ ತಿಳ್ಕೊಳ್ಳೋಣ. So are you ready? Kannada ಬೆಳ್ಳಿ ತೆರೆಯ ದೃಶ್ಯ ಕಾವ್ಯಗಳ ಪಿತಾಮಹ, ಕಲ್ಪನೆ ಪರಿಕಲ್ಪನೆ, ಕಥೆ ರಸಿಕತೆ, ಈ ತರ ಎಲ್ಲ ಪಾಠಗಳನ್ನ ನಮಗೆ ಹೇಳಿಕೊಟ್ಟಂತ ನಮ್ಮೆಲ್ಲರ ಪ್ರೀತಿಯ ಹಳ್ಳಿ ಮೇಷ್ಟ್ರು.